ಬಿಗ್ ಬ್ರೇಕಿಂಗ್ ನ್ಯೂಸ್ ಸುವರ್ಣ ನ್ಯೂಸ್ ದ ಗ್ರೇಟ್ ಆಂಕರ್ ಅಜಿತ್ ಅವರು ರಸ್ತೆಯಲ್ಲಿ ಕುಡ್ಕೊಂಡು ಬೀದಿ ಬೀದಿಯಲ್ಲಿ ಬಿದ್ದುಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಇನೋವಾ ಕಾರಲ್ಲಿ ಓಡಾಡ್ಕೊಂಡು ಎದೋಳಕ್ಕೆ ಕುತ್ಕೊಳ್ಳಕ್ಕೆ ತಾಕತ್ತು ಇಲ್ದಿರ ಧೈರ್ಯ ಇಲ್ದಿರ ಶಕ್ತಿ ಇಲ್ದಿರ ರಸ್ತೆ ರಸ್ತೆಯಲ್ಲಿ ಬಿ ಎಲ್ ರೋಡ್ ಅಲ್ಲಿ ಹಲೀತಾ ಇರುವಂತ ಬೀದಿ ಬಿಕಾರಿ ಮಿಸ್ಟರ್ ಅಜಿತ್ ಸುವರ್ಣ ನ್ಯೂಸ್ ನ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ನ ದ ಗ್ರೇಟ್ ಪಾಪ್ಯುಲರ್ ಆಂಕರ್ ಅಜಿತ್ ಹೇಳ್ಕೊಳಕೆ ಮಾಧ್ಯಮದಲ್ಲಿ ಆಂಕರು ಜವಾಬ್ದಾರಿ ಸ್ಥಾನದಲ್ಲಿ ಕೂತಿರುವಂತ ಮಾಧ್ಯಮದ ದ ಗ್ರೇಟ್ ಪಾಪ್ಯುಲರ್ ಆಂಕರ್ ಅಜಿತ್ ರಸ್ತೆ ಬದಿಗಳಲ್ಲಿ ಬೀದಿ ನಾಯಿಗಿಂತ ಕೀಳಾಗೆ ಬೀದಿ ಬೀದಿದಲ್ಲಿ ಹೆಣ್ಣು ಮಕ್ಕಳ ಜೊತೆ ಕುಡ್ಕೊಂಡು ತಟ್ಲಾಡ್ಕೊಂಡು ರಸ್ತೆ ರಸ್ತೆಯಲ್ಲಿ ಅಲಿತಾ ಇರುವಂತ ವಿಡಿಯೋ ವೈರಲ್ ಆಗಿದೆ ಈ ಬದುಕು ಬೇಕಾ ಅವನಿಗೆ ಅದಕ್ಕೆ ಹೇಳೋದು ಕಾಲ ಎಲ್ಲರ ಕಾಲು ಎಳೆಯುತ್ತೆ ಅಂತ ಹೇಳ್ತಾರಲ್ಲ ಇದೇ ಕರ್ಮ ರಿಟರ್ನ್ಸ್ ಅನ್ನೋದಿದೆ ಮಿಸ್ಟರ್ ಅಜಿತ್ ಸುವರ್ಣ ನೀವು ಅಜಿತ್ ಎಷ್ಟು ನಾಲ್ಕು ತಿಂಗಳಿಂದ ಸತತವಾಗಿ ಎಷ್ಟು ಜನ ಹೆಣ್ಣು ಮಕ್ಕಳ ಕಣ್ಣೀರು ಎಷ್ಟು ಜನರ ಹೆಣ್ಣು ಮಕ್ಕಳ ಶಾಪ ದರ್ಶನ್ದು ಹೇಳ ಇವಾಗ ಕೆಟ್ಟ ಮಾತೆ ಬಳಸ್ಲಾ ದರ್ಶನ್ ಟಾಯ್ಲೆಟ್ ತಿನ್ನ ಕೂಡ ನೀನು ಯೋಗ್ಯತೆ ಇಲ್ವಾ ಅವಿವೇಕಿ ರಸ್ತೆದಲ್ಲಿ ಕುಡ್ಕೊಂಡು ಫುಟ್ಪಾತ್ ಅಲ್ಲಿ ಬಿಕಾರಿ ತರ ಹಲಿತಾ ಇರುವಂತ ಮಿಸ್ಟರ್ ಅಜಿತ್ ನೀನು ಮಾಧ್ಯಮದಲ್ಲಿ ಓದಿರೋದು ಬಿ ಎನ್ ಸೈಕಾಲಜಿ ಮಾಡೋದು ಕುತ್ಕೊಂಡು ಟಿವಿ ಮುಂದೆ ಆ ಕ್ಯಾಮ್ರಾ ಮುಂದೆ ಎಲ್ಲರ ಬಗ್ಗೆ ಅಪಪ್ರಚಾರ ಕೊಟ್ಕೊಂಡು ಆ ಚಾನೆಲ್ಗೊಂದು ಟಿ ಆರ್ ಪಿ ತಂದಿಟ್ಕೊಂಡು ನೀರು ಬಾಳೋ ಅಂತ ಕಿತ್ತೋಗಿರೋ ಬಾಳೆಗೆ ರಸ್ತೆದಲ್ಲಿ ದಲ್ ನಾನು ಹೇಳಿದ್ನಲ್ಲ ಅನಿ ಅನಿಟ್ರ್ಯಾಪ್ ಮಾಡೋದ್ರಲ್ಲಿ ಎತ್ತಿ ಕೈ ಅಂತೇಳಿ ಆ ಹುಡುಗಿನ ಯಾರ ಜೊತೆಲಿ ಆಂಕರ್ ಏನೋ ಸಾಯಂಕಾಲ ಡ್ಯೂಟಿ ಮುಗಿತಾನೆ ಒಂದು ಕಾಲ್ ಆಗ್ತಾನೆ ಬನ್ರಿ ಅಂತೇಳಿ ಎಲ್ಲರ ಮೇಲೇನು ಕಣ್ಣಿಟ್ಕೊಂಡ್ ಕೂತಿದ್ರೆ ಮಾಧ್ಯಮದವರು ಜನರು ಸುಮ್ನೆ ಸೈಲೆಂಟ್ ಆಗಿ ಕೂತಿರೋದಿಲ್ಲ ಮಾಧ್ಯಮದವರು ಏನ್ ಮಾಡ್ತಾ ಇದಾರೆ ಅಂತ ಗಮನ ಇಟ್ಟಿರ್ತಾರೆ ಯಾವ ಟೈಮಲ್ಲಿ ಈ ತರ ತಗ್ಲಾಕೊಳ್ತಾರಂದ್ರೆ ನಾವೇ ಏನ್ ಮಾಡ್ತಾನೆ ಬಂದು ಇದು ನಂದಲ್ಲ ವಿಡಿಯೋ ಯಾರೋ ಎಡಿಟ್ ಮಾಡಿ ಹಾಕೊಂಡ್ಬಿಟ್ಟಿದ್ರು ಅಂತ ಸಹ ಹೇಳ್ತಾನೆ ಅವ್ನ ಅವಿವೇಕಿ ಅವನು ಮಾಡಿರುವಂತ ಒಂದ ಎರಡ ಹಲ್ಕಾ ಕೆಲಸ ಎಷ್ಟು ಪ್ರತಿನಿತ್ಯ ನಾಲ್ಕು ತಿಂಗಳಿಂದ ದರ್ಶನ್ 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 ಕುಟುಂಬನ ಐವಾನ್ ದನ ಪೋರ್ಕಿ ಏನೇನು ಇದೆ ಅದೆಲ್ಲ ಇವತ್ತು ಅಜಿತ್ ಯಾವನ್ ಕುಡ್ಕೊಂಡು ರಸ್ತೆ ರಸ್ತೆದಲ್ಲಿ ಬೀದಿ ಬಿಕಾರಿ ತರ ಪೊರ್ಕಿ ತರ ಅಲಿತಾ ಇದನ್ನೆಲ್ಲ ಹೆಣ್ಣು ಮಕ್ಕಳನ್ನ ಕಾರಲ್ಲಿ ಕುರಿಸ್ಕೊಂಡು ಹೆಣ್ಣು ಮಕ್ಕಳ ಜೊತೆ ಸುತ್ತಾಡ್ಕೊಂಡು ಓಡಾಡ್ತಾ ಇದನ್ನೆಲ್ಲ ಹವಿ ಅಯೋಗ್ಯ ಮಾಧ್ಯಮ ಲೋಕಕ್ಕೆ ನೀವೆಲ್ಲ ಕಳಂಕ ತರುವಂತ ಬೇವರ್ಸಿಗ್ಳು ನೀವೆಲ್ಲಾರನು ಇವಾಗ ಒಬ್ಬ ಕೇಸ್ ಹಾಕು ನಿನ್ನಕ್ ತಾಕತ್ತದ್ರೆ ಈಗ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹಾಕ್ಬೇಕು ಇಲ್ಲ ಎಲ್ಲಿ ಬಿದ್ದಿದ್ಯೋ ನೀನ್ ಅಲ್ಲೇ ಒಂದು ಕೇಸ್ ಹಾಕ್ಬೇಕು ಬೇವರ್ಸಿ ದರ್ಶನ್ ದರ್ಶನ ಪ್ರತಿನಿತ್ಯ ದರ್ಶನ ಆಯ್ತು ದರ್ಶನ್ ಕೊಲೆ ಮಾಡಿದ್ರು ಹೋದ್ರು ಬಂದ್ರು ಅವ್ರು ಆರೋಪಿ ಆಗಿದ್ದಾರೆ ಅಪರಾಧಿ ಆಗಿದ್ರು ಶಿಕ್ಷೆ ಅನುಭವಿಸ್ತಾರೆ ಎಷ್ಟಂತ ದರ್ಶನ್ ಅಭಿಮಾನಿಗಳನ್ನ ದರ್ಶನ್ ನ ಫಿಂಗರ್ ಹಿಂಗ್ ತೋರಿಸ್ಬಿಟ್ರಾ ಈಗ ನಿನ್ ರಸ್ತೆದಲ್ಲಿ ಕೂತಿದ್ಯಲ್ವಾ ಅದೇ ಫಿಂಗರೇ ತೋರಿಸ್ತಾರೆ ಪ್ರತಿಯೊಬ್ರು ಸಹ ನೀನ್ ಎಂತ ಚಪ್ಪರ್ ಅಂತ ಹೇಳಿ ನಿನ್ನ ಅವತಾರದಲ್ಲೇ ಗೊತ್ತಾಗುತ್ತೆ ತಲೆ ಮೇಲೆ ಒಂದು ಕೂದಲಿಲ್ಲ ನಿನಗೂ ಹೆಂಡತಿ ಮಕ್ಕಳು ಸಂಸಾರ ಎಲ್ಲರೂ ಇದ್ದಾರೆ ಅದು ಬಿಟ್ಟು ಏನೋ ದೊಡ್ಡ ವೇದಾವಿ ದೊಡ್ಡ ಆಂಕರ್ ಇವನು ದೊಡ್ಡ ಪ್ರಚಾರದ ಪ್ರಿಯ ಇವನು ಇವನ್ ದೊಡ್ಡ ಸೆಲೆಬ್ರಿಟಿ ಆ ಲೆವೆಲ್ ಅಪ್ ಆದ್ರೆ ನಿನ್ನ ಯೋಗ್ಯತೆಗೆ ಇಡೀ ದೇಶಾದ್ಯಂತ ರಾಜ್ಯಾದ್ಯಂತ ನಿನ್ನ ವಿಡಿಯೋ ವೈರಲ್ ಆಗ್ತಾ ಇದಲ್ಲ ಚಪ್ಪಲಿ ಹರ ಅಲ್ಲ ನಿನ್ನ ಚಪ್ಪಲಿ ಇರೋ ಜಾಗಕ್ಕೂ ಯೋಗ್ಯತೆ ಇಲ್ಲ ಬೇವರ್ಸಿ ನಿನಗೆ ಏನಿವತ್ತು ಅಜಿತ್ ಇದಾನೆ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ಆಂಕರು ಕುಡಿದು ಬಿಟ್ಟು ಬಿ ಎಲ್ ಸರ್ಕಲ್ ಅಲ್ಲಿ ಒಂದ್ ಹೆಣ್ಣು ಮಗಳ ಜೊತೆ ಇಟ್ಟಾಡ್ಕೊಂಡು ಯಾವ ತರ ಅಂದ್ರೆ ರಸ್ತೆದಲ್ಲಿ ನಡಿಯ ಕೂಡ ಅವ್ನಕ್ ಶಕ್ತಿ ಇಲ್ಲ ರಸ್ತೆದಲ್ಲಿ ನಡಿಯಕು ಶಕ್ತಿ ಇಲ್ಲ ನಡ್ಕೊಂಡು ಹೋಗಕ್ಕೂ ಹಾಕ್ತಿರ ಆ ಕಾರ್ ಪಕ್ಕ ಸಂಧಿ ಬಂದಿದ ಅವ್ ಕುತ್ಕೊಂಡು ತಟ್ಲಾಡ್ತಾನೆ ಅಂತ ಅಂದ್ರೆ ನೀನು ದರ್ಶನ್ಗೆ ಸಂಸಾರ ಏನು ಅಂತ ಹೇಳ್ಕೊಡ್ತೀನೋ ದರ್ಶನ್ಗೆ ತಾಯಿ ಏನು ಹೆಂಡತಿ ಏನು ಮಕ್ಳೇನು ಅಂತ ಹೇಳ್ಕೊಡ್ತೀನೋ ಹಭಿವ್ಯಕಿ ನಿಂದೇ ಒಂದು ಬಾಳು ನಿಂದ್ ಯಾವ ತರ ಅಂತ ಅಂದ್ರೆ ಬೆಳಗ್ಗೆ ಒಂದು ಹುಡುಗಿ ಮಧ್ಯಾಹ್ನ ಒಂದು ಹುಡುಗಿ ರಾತ್ರಿಗೊಂದು ಹುಡುಗಿ ನಾಳೆ ಯಾವ ಹುಡುಗಿನೋ ಗೊತ್ತಿಲ್ಲ ಈಗಿಷ್ಟು ವೈರಲ್ ಆಗಿದೆ ಅಲ್ಲ ನಿಂದಿನ್ನು ಏನೇನಿದ್ಯೋ ಎಲ್ಲ ಈಚೆ ಬರುತ್ತೆ ಎಲ್ಲರ ಮೇಲೆ ನೀವು ಕಣ್ಣಿಟ್ಕೊಂಡು ಕೂತಿದ್ರೆ ನಿಮ್ ಮೇಲೆ ಯಾರು ಇಡಲ್ವಾ ಇದು ಆ ತಾಯಿ ಚಾಮುಂಡೇಶ್ವರಿ ದೇವರ ಆಶೀರ್ವಾದ ಹೇಳ್ತೀನಲ್ಲ ಯಾವ ಎಲ್ಲ ದರ್ಶನ್ ಕಾಲ ಕಾಲು ಹೇಳ್ಕೊಂಡು ದರ್ಶನವ್ರ ಬಗ್ಗೆ ಅಪಪ್ರಚಾರ ಮಾಡಿಕೊಂಡು ಅವ್ರ ಹೆಂಡ್ತಿನ ಕೂಡ ಈ ಅವ್ರ ತಂದೆ ತಾಯಿನ ಈ ಎಷ್ಟೆಲ್ಲ ನೀವು ದರ್ಶನ್ಗೆ ಅವಮಾನ ಮಾಡಿದೀರ ಅಷ್ಟು ಅದ್ರ ಡಬ್ಬಲ್ ಅಷ್ಟು ಅವಮಾನ ನಿಮಗೆಲ್ಲ ಹಾಗೇ ಆಗುತ್ತೆ ಮಾಧ್ಯಮದವ್ರಿಗೆ ಆ ಬಿ ಟಿ ವಿ ಅವಳವಳು ದಿವ್ಯಾ ವಸಂತ ಅವಳು ಮಾತಾಡಿನೇ ಆ ಇನ್ನು ನೀನ್ ಯಾವತರ ನಿಂದೆ ಈಗ ಇನ್ನು ಯಾವನೇ ಅವನ್ ತರ ಕರ್ಮ ಅನುಭವಿಸ್ತೀರೋ ಅನುಭವಿಸ್ರಿ ನಿಮ್ಮ ಯೋಗ್ಯತೆ ಬೆಂಕಿ ಹಾಕ ನೀವೆಲ್ಲಾರು ಮಾಧ್ಯಮ ಅಂತ ಹೇಳಿ ಮಾಧ್ಯಮದಲ್ಲಿ ಕುತ್ಕೊಂಡು ಸಮಾಜಕ್ಕೆ ಒಳ್ಳೆ ಮಾಹಿತಿ ಕೊಡ್ಬೇಕಾಗಿರೋರು ಸಾ ಇವನು ಕುಡಿಯಕ್ಕೆ ಬರೋದಿಲ್ಲ ನೀರ್ ಕುಡಿಯಕ್ಕೆ ಬರೋದಿಲ್ಲ ಅದು ಹೆಣ್ಣು ಮಕ್ಕಳ ಜೊತೆ ಇನ್ನು ಬೇರೆ ಬೇರೆ ತರ ವಿಡಿಯೋ ಇದೆ ಅಂತೆ ಪಾಪ ಅವ್ರು ಯಾರೋ ವಿಡಿಯೋ ವೈರಲ್ ಮಾಡಿರೋರು ಹೇಳ್ಕೊಳಕ್ ಬೇಡ ಮೇಡಮ್ ಯಾಕೆ ಸುಮ್ನೆ ಒಂದ್ ಅವಕಾಶ ಕೊಡೋಣ ಅಂತ ಹೇಳಿ ಸಮರ್ಥನೆ ಮಾಡ್ಕೊಳಕ್ ಹೋಗ್ತಾರಂದ್ರೆ ಇವನ್ ಎಂತ ಅಯೋಗ್ಯ ಗೊತ್ತಾಗಿರುತ್ತೆ ಇನ್ನು ಶೆಟ್ಟಿ ಇನ್ನು ಯಾವ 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 ಚಾನೆಲ್ ನಿಮ್ ಎಲ್ಲರ ಎಲ್ಲರ ಕಣ್ಣು ನಿಮ್ಮ ಮೇಲೆ ಇದ್ದೇ ಇರುತ್ತೆ ಮಾಧ್ಯಮದವ್ರ ಮೇಲೆ ನೀವ್ ಏನೇನ್ ಕೆಲಸ ಮಾಡ್ತಾ ಇದೀರ ತೇಜೋವದೆ ಮಾಡ್ತೀರ ನಿಮ್ನು ತೇಜೋವದೆ ಮಾಡುವಂತ ಕಾಲ ಬಂದೇ ಬರುತ್ತೆ ಕಾಲ ಬಂದಿದೆ ಸಹ ಹೇಳ್ತಿರಲ್ಲ ದರ್ಶನ್ ನ ಲೆವೆಲ್ ತೇಜೋವದೆ ಮಾಡಿದ್ರು ಪೊರ್ಕಿನ ಐವನ ಈಗ ಯಾವನ್ ಬೀದಿ ಬಿಕಾರಿಯಾಗಿ ಬೀದಿದಲ್ಲಿ ಕುಡ್ಕೊಂಡು ಅಲ್ಲಿ ತರದ್ ಕುಡಕ್ ನನ್ನ ಮಗ ಇವನು ನನ್ನ ಮಗ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ಧರ್ಮಗಳ ಬಗ್ಗೆ ತಂದಿಡುವಂಥದ್ದು ಜಾತಿ ಜಾತಿ ಬಗ್ಗೆ ತಂದಿಡುವಂಥದ್ದು ಅಭಿಮಾನಿಗಳ ಮಧ್ಯೆ ತಂದಿಡುವಂಥದ್ದು ಎಲ್ಲಾರನು ತೇಜವದೆ ಮಾಡುವಂತ ಅಯೋಗ್ಯ ಮಿಸ್ಟರ್ ಅಜಿತ್ ಅವನಿಗಿದೆ ತಕ್ಕ ಪಾಠ ಇದೆ ನೀನು ಬೆಳಗ್ಗೆ ಎದ್ದಿ ಮುಖ ತೋರ್ಸಕ್ ಮುಂಚೆ ನೀನೇ ಸೂಸೈಡ್ ಆಗಿ ಸೊತ್ತೋಗ್ಬಿಡ್ಬೇಕು ಅನ್ಸುತ್ತೆ ಅಂತ ಅವಿವೇಕಿ ಎಷ್ಟು ಜನ ಹೆಣ್ಮಕ್ಳ ಲೈಫ್ ಹಾಳು ಮಾಡಿದಿರೋ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ನೀವೆಲ್ಲಾರು ಎಷ್ಟು ಜನ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ಹೆಣ್ಮಕ್ಳ ಜೀವನ ಹಾಳು ಮಾಡಿದಿರೋ ಒಬ್ಬರ ಇಬ್ರ ನೀವೆಲ್ಲಾರು ಆ ಬರುವಂತ ಆಂಕರ್ಸ್ ನ ಬಿಡೋದಿಲ್ಲ ಯಾರಾದ್ರೂ ನಿಮ್ ಕಮೆಂಟ್ ಹಾಕೋರ್ನ ಬಿಡೋದಿಲ್ಲ ಇವಾಗ ಆ ಹುಡ್ಗಿನ್ ತಿಳ್ಕೊಂಡ್ರೆ ಗೊತ್ತಾಗುತ್ತೆ ನಿನ್ನ ಅವತಾರ ಎಷ್ಟಿರುತ್ತೆ ಅಂತ ಹೇಳಿ ದೊಡ್ಡ ಸಾಚ ಅನ್ನೋತರ ಗಣೇಶ ಇಟ್ಕೊಂಡು ಓ ನಾನ್ ತುಂಬಾ ಏನು ಹಿಂದೂ ಹಿಂದುತ್ವ ಹೆಸರು ಸಾ ಇವನ್ ಪತಿವ್ರತ ಇವನ್ ಪರ್ಫೆಕ್ಟ್ ಅನ್ನೋ ತರ ಮೆರೆಯೋ ಅಂತ ಮಿಸ್ಟರ್ ಅಜಿತ್ ನೀನೆ ಲೋಫರ್ ಅಯೋಗ್ಯ ಅನ್ನೋಂಥದ್ದು ನಿನ್ನ ವಿಡಿಯೋ ವೈರಲ್ ಆಗ್ತಾ ಇದಲ್ಲ ಅದ್ರಲ್ಲೇ ಗೊತ್ತಾಗುತ್ತೆ ಶಾಪ ಅನ್ನೋದು ತಟ್ಟಿದ್ರೆ ನೀವೆಲ್ಲ ಯಾರು ಎದೊಳಕ್ ಆಗಲ್ಲ ಇವಾಗ ಮಾಡಿದ ಕರ್ಮ ಈಗ್ಲೇ ಅನುಭವಿಸ ಹೋಗ್ಬೇಕು ಆವಾಗೆಲ್ಲ ಹಾತಾರಲ್ಲ ನಾವು ಮಾಡಿದ ಕರ್ಮ ನಮ್ಮ ಮಕ್ಳು ಅನುಭವಿಸ್ತಾ ಇದ್ರು ಈಗ ಮಾಡಿದ್ದುಣ್ಣು ಮಾರಾಯ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಸೊ ಅದ್ರಲ್ಲಿ ನೀನು ಒಬ್ಬ ಅವತ್ತು ಬಿಟಿವಿ ದಿವ್ಯಾ ಮಾತಾಡೋದ್ಲು ಜೈಲ್ಗೆ ಹೋದ್ಲು ಇವತ್ತು ನಿನ್ನ ಅವತಾರ ಬೀದಿ ಬೀದಿದಲ್ಲಿ ಬೀದಿ ಬಿಕಾರಿ ತರ ಹಲಿತಾ ಇದೆಯಾ ನಾಳೆ ಇನ್ಯಾವನ್ ಬರ್ತಾನೋ ಗೊತ್ತಿಲ್ಲ ದರ್ಶನ್ ಅವರು ಅಪ್ಪಟ ತಾಯಿ ಚಾಮುಂಡೇಶ್ವರಿ ಅವರ ಭಕ್ತ ಆಯ್ತಾ ಅವರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ ತಪ್ಪು ಮಾಡಿಲ್ಲ ಅಂದ್ರೆ ದೇವ್ರು ನೋಡುತ್ತೆ ಏನು ಅಂತ ಹೇಳಿ ನೀವೆಲ್ಲ ಅವ್ರು ಯಾವ ತರ ನೀವು ಅವಮಾನ ಮಾಡ್ತಾ ಇದ್ದೀರಾ ದರ್ಶನ್ ಅವ್ರನ್ನ ಇದು ಎಕ್ಸಾಂಪಲ್ ಇದು ಎಕ್ಸಾಂಪಲ್ ಇನ್ನು ಮಾಧ್ಯಮ ಲೋಕದಲ್ಲಿ ಇನ್ನೆಂಥ ಲೋಫಾಸ್ ಇದಾರೋ ಪ್ರತಿ ಒಬ್ಬರದು ಇಚ್ಛೆ ಬರುತ್ತೆ ಯಾರೋ ಮನೆ ಹೇಳಿದ್ರಲ್ಲ ಗುರುಜಿ ಇನ್ನು ಈ ರಾಜ್ಯದಲ್ಲಿ ಆಕಾಶ ಭೂಮಿ ಆಗುತ್ತೆ ಭೂಮಿ ಆಕಾಶ ಆಗುತ್ತೆ ಮಾಧ್ಯಮ ಲೋಕ ಅನ್ನೋದು ವರ್ಸ್ಟ್ ಆಗ್ತದೆ ಅಂತ ಖಂಡಿತ ಆಗುತ್ತೆ ಹಾಗೆ ಆಗುತ್ತೆ ದರ್ಶನ್ ಅವ್ರ ಎಂತಿ ಶಾಪ ದರ್ಶನ್ ಅವ್ರ ತಾಯಿ ಶಾಪ ದರ್ಶನ್ ಅವ್ರ ಕುಟುಂಬದ ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ ಪ್ರತಿಯೊಂದು ಮಾಧ್ಯಮದವರೆಗೂ ತಟ್ಟುತ್ತೆ ಹೇಳ್ತಿಯಲ್ಲ ಏನು ದರ್ಶನ್ ಅವನು ಎಂಟಿನ ಹೊಡೆದು ಜೈಲ್ಗೆ ಹೋಗಿ ಬಂದ್ಮೇಲೆ ಬದಲಾಗಬೇಕಾಗಿತ್ತು ನಾಲ್ಗೆ ಹಿಡಿತಲ್ಲಿ ಇಡಬೇಕಾಗಿತ್ತು ದರ್ಶನ್ ಅವ್ರು ಎಂತೆ ಕೆಟ್ಟ ಮಾತು ಮಾತಾಡ್ತಾರೆ ದರ್ಶನ್ ಅವ್ರು ಅಷ್ಟು ಗಟ್ಟಿಯಾಗಿ ಅಷ್ಟು ಸ್ಟ್ರಾಂಗ್ ಆಗಿದ್ದಕ್ಕೆ ಅವ್ರು ಅಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಕ್ಕೆ ಸಾಧ್ಯ ಆಗಿತ್ತು ಆಯ್ತಾ ನಿಂತರ ಅಲ್ಲ ನಿಂತರ ಮನೆಗಿಳಿ ಊರ್ ಗುಲಿ ಅನ್ನೋ ತರ ಮೆರ್ಕೊಂಡ್ ಬರೋದಲ್ಲ ಇದ್ರೆ ಯಾವತ್ತಷ್ಟೇ ಗಂಡ್ಸ್ ಆಗಿ ಬದುಕಬೇಕು ಕ್ಯಾಮ್ರಾ ಮುಂದೆ ಒಂದು ಕ್ಯಾಮ್ರಾ ಹಿಂದೆ ಒಂದು ಕುತ್ಕೊಂಡು ಬದುಕೋದಲ್ಲ ಮಿಸ್ಟರ್ ಅಜಿತ್ ನಿನ್ನ ವಿಡಿಯೋ ವೈರಲ್ ಆಗುತ್ತೆ ಆಗ್ತಾ ಇದೆ ನಿನ್ನ ಯೋಗ್ಯತೆ ಏನಂತ ಜನನೇ ಚೀಮಾರಿ ಆಗ್ತಾರೆ ಇನ್ನು ನಿನ್ನ ಗುಂಪಲ್ಲಿ ಎಷ್ಟು ಜನ ಇದ್ದಾರೆ ಯಾರ್ಯಾರಿದ್ದಾರೆ ಮಾಧ್ಯಮ ಲೋಕ ಅನ್ನೋದು ಏನು ಅಂತದು ಜನ ಸಹ ಇವಾಗ ಗಮನಿಸ್ಬೇಕಾಗಿದೆ ಮಾಧ್ಯಮದಲ್ಲಿ ಕೂತ್ಕೊಂಡು ಕಂಡೋರ್ ಬಗ್ಗೆ ಪ್ರಚಾರ ಮಾಡ್ಕೊಂಡು ಕೂತಿರ್ತೀರಾ ಎಷ್ಟೋ ನೀವು ಅಂದಿರೋ ದರ್ಶನ್ ಅವ್ರನ್ನ ಒಂದು ಮನುಷ್ಯ ಕೆಳಗೆ ಕೆರೆಗೆ ಬಿದ್ದಾವ್ ತರ ಅರ್ಥ ಮನುಷ್ಯ ತಪ್ಪ ಮಾಡಿದ್ರೆ ಅದು ತಪ್ಪು ಆಕಸ್ಮಿಕನ ಅನಿವಾರ್ಯನೋ ಅಂತ ತಿಳ್ಕೊಳ್ಳುವಂತ ಕಾಮನ್ ಸೆನ್ಸ್ ಇರಬೇಕು ಅಕಸ್ಮಾತ್ ತಪ್ಪು ಮಾಡಿದ್ರನು ಭಗವಂತ ಒಂದು ಕ್ಷಮೆ ಅಂತ ಕೊಡ್ತಾನೆ ಆದ್ರೆ ಇಲ್ಲಿ ನಾನು ರಾಜ ಹೇಳ್ತೀನಿ ದರ್ಶನ್ ಅವ್ರು ತಪ್ಪು ಮಾಡಿಲ್ಲ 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 ದರ್ಶನ್ ಅವ್ರ ಕೊಲೆ ಮಾಡಿಲ್ಲ ಇದನ್ನೇ ನಾನು ಸಾಯಿ ಹೇಳ್ತೀನಿ ಯಾರು ಅದನ್ನ ಅಪರಾಧ ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಿ ಆಗುತ್ತೆ ನೀನ್ ಯಾವ ದೊಣ್ಣೆ ನಾಯಕನ ಕುತ್ಕೊಂಡು ದರ್ಶನ್ ಬಗ್ಗೆ ಹೇಳೋದಕ್ಕೆ ಇದೇ ನಿನ್ಗೆ ಎಕ್ಸಾಂಪಲ್ ದೇವಿ ಅದೇ ತಾಯಿ ಚಾಮುಂಡೇಶ್ವರಿ ಕೊಟ್ಟಿರೋ ಉತ್ತರ ನೀನ್ ಎಂತ ಪೊರ್ಕಿ ನೀನೆ ಬೀದಿ ಬಿಕಾರಿ ನೀನ್ ಎಂತ ಅಯೋಗ್ಯ ಲುಚ್ಚ ಲುಚ್ಛ ನೀನೆಂತ ಐವಾನ್ ಥರ್ಡ್ ಕ್ಲಾಸ್ ಅಂತ ಹೇಳಿ ಭಗವಂತ ನಿನಗೆ ತೋರಿಸಿರೋದು ಆಗ್ತಾ ಇರುವಂತ ವೈರಲ್ ವಿಡಿಯೋ ಹಾಗೆ ನಿನ್ ಯೋಗ್ಯತೆ ಏನಂತ ಜನ ಗಮನಿಸ್ತಾ ಇದಾರೆ ಅಜಿತ್ಗೆ ಗೆ ತಕ್ಕ ನಾವು ನೀವು ಕಳ್ಸೋದಲ್ಲ ಭಗವಂತ ಕಳಿಸೇ ಕಳಿಸುತ್ತೆ ಬರೀ ಅಜಿತ್ ಮಾತ್ರ ಅಲ್ಲ ಇನ್ನು ಮಾಧ್ಯಮ ಲೋಕದಲ್ಲಿ ಯಾರೆಲ್ಲ ಯಾರೆಲ್ಲ ದರ್ಶನ್ ಬಗ್ಗೆ ಮಾತಾಡ್ತಾರೆ ನಾನು ಇವಾಗ್ ಹೇಳ್ತೀನಿ ನಾನ್ ದರ್ಶನ್ ಅಭಿಮಾನಿ ಅಲ್ಲ ಬಟ್ ಆ ಮನುಷ್ಯ ಕೆಳಗೆ ಬಿದ್ದಿದ್ದಾರೆ ಅಂತ ಹೇಳಿ ಅವ್ರು ಯಾವ ಯಾವ ತರ ತೇಜವದ ಮಾಡ್ತಾ ಇದ್ದಾರೆ ಹಿಂಸೆ ಕೊಡ್ತಾ ಕಣ್ಣಲ್ಲಿ ನೋಡಿದೀನಿ ಕಣ್ಣಲ್ಲಿ ಅವ್ರ ಫ್ಯಾಮಿಲಿ ಯಾವ ತರ ಸಫರ್ ಆಗ್ತಾ ಇದೆ ಅಂತ ಬಟ್ ಈ ಲೆವೆಲ್ ಕೂತ್ಕೊಂಡು ಒಂದು ಕ್ಯಾಮ್ರಾ ಮುಂದೆ ಗಂಡ ಸ್ಥಾನ ತೋರಿಸೋದಲ್ವಾ ಒಂದು ಕ್ಯಾಮ್ರಾ ಮುಂದೆ ಕುತ್ಕೊಂಡು ನೀನ್ ಮಾತಾಡೋದಲ್ವಾ ಮಿಸ್ಟರ್ ಅಜಿತ್ ಬೀಜಿ ಗಿಳಿ ಮಾತಾಡ್ಬೇಕು ನಿಮ್ದೆಲ್ಲ ಕ್ಯಾಮ್ರಾ ಮುಂದೆ ಯಾವ ದರ್ಬಾರು ಯಾವ ಹೀರೋಯಿಸಮ್ ಮೇರಿದ್ದೀರಾ ಏನ್ ಲೀಡರು ಯಾವ ರಾಜಕಾರಣಿಗೂ ಯಾವ ಇರೋಗು ಕಡಿಮೆ ಇಲ್ಲ ಎಲ್ಲಿ ಕ್ಯಾಮ್ರಾ ಮುಂದೆ ಮಾಧ್ಯಮದಲ್ಲಿ ಆದ್ರೆ ಮಾಧ್ಯಮದಿಂದ ಹೊರಗಡೆ ಬಂದ್ರೆ ನೀವು ಬೀದಿ ಬಿಕಾರಿ ಚಪ್ಪರ್ ಬಾಳಗ್ಳು ಕುಡ್ಕೊಂಡು ಹೆಣ್ಮಕ್ಳ ಜೊತೆ ಅಲ್ಲಿ ಇಲ್ಲಿ ಲಾರ್ಜ್ ರೂಮ್ ಹುಕ್ಕೊಂಡು ಮೋಜಿ ಮಸ್ತ್ ಮಾಡ್ಕೊಂಡಿರೋರು ನೀವೆಲ್ಲ ಮಾಧ್ಯಮದವರ ಸಾ ಅನ್ನೋ ಥರ ಕುತ್ಕೊಂಡು ಮಾತಾಡ್ತಾನೆ ಅಯೋಗ್ಯ ನೀನು ಚಪ್ಪಲಿ ಯಾರ ಹಾಕುದ್ರೂ ಲಯಕ್ ಲೋಫರ್ ನೀನು ದರ್ಶನ್ ಬಗ್ಗೆ ಮಾತಾಡ್ತೀಯ ನಿನ್ನ ನಾಲ್ಗೆ ಹಂಗೆ ಬಿದೋಗುತ್ತೆ ಆ ತಾಯಿ ಚಾಮುಂಡೇಶ್ವರಿ ನಿಜವಾಗ್ಲು ಇದ್ರೆ ಈಗ ಹೇಳ್ತೀನಿ ಕೇಳಿ ದರ್ಶನ ಬಿಡುಗಡೆ ಆಗೋದಂತೂ ನಿಜ ಅದು ನೂರೂರ್ ಸತ್ಯ ದರ್ಶನ ಬಿಡುಗಡೆ ಆಗೇ ಆಗ್ತಾರೆ ತಡನೇ ಆಗ್ಲಿ ಪರವಾಗಿಲ್ಲ ದಸರಾ ಅಷ್ಟ್ರಲ್ಲಿ ಬಂದೇ ಬರ್ತಾರೆ ಆದ್ರೆ ದಸರಾ ಹಬ್ಬಾಶ್ರಲ್ಲಿ ಈ ಮಾಧ್ಯಮದಲ್ಲಿ ಯಾರ್ಯಾರ ಇದಾರೋ ಯಾರ್ಯಾರು ಸುಳ್ಳು ಪ್ರಚಾರ ಕೊಟ್ಕೊಂಡಿದಾರೋ ಅವ್ರಿಗೆಲ್ಲ ಒಂದು ಗತಿ ಅವ್ರವ್ರದೇ ಬಣ್ಣ ಪ್ರತಿ ಒಬ್ಬರದು ಈಚೆ ಬರುತ್ತೆ ಬಿಕಾಸ್ ನಾನು ಸಹ ಅನುಭವಿಸಿದೀನಿ ಏನು ತಪ್ಪು ಮಾಡಿದಿರೋ ಯಾವ ಲೆವೆಲ್ ಪ್ರಚಾರ ಕೊಡ್ತಾರೆ ಅಂದ್ರೆ ನಾನು ಇವತ್ತು ಚಾರ್ಜ್ ಶೀಟ್ ಎಲ್ಲ ಓದ್ತಾ ಇದ್ದೆ ಆ ಚಾರ್ಜ್ ಶೀಟ್ ಅಲ್ಲಿ ಇವ್ರು ಏನ್ ಮಾಧ್ಯಮದಲ್ಲಿ ಬ್ರೇಕಿಂಗ್ ನ್ಯೂಸ್ ಕೊಟ್ಟಿದ್ದು ದರ್ಶನ್ ಅವರು ಪಟ್ಟಣಗೆರೆ ಶೆಡ್ ಕರ್ಕೊಂಡೋಗಿ ಕೊಲೆ ಮಾಡಿಬಿಟ್ಟಿದ್ದಾರೆ ಪೂರ್ತಿ ರಾತ್ರಿ ಅವ್ರಿಗೆ ಹಿಂಸೆ ಕೊಟ್ಟು ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ರಾಡ್ ಯೂಸ್ ಮಾಡಿದ್ದಾರೆ ಮತ್ತೆ ಕರೆಂಟ್ ಶಾಕ್ ಕೊಡೋದಕ್ಕೆ ಏನೇನೋ ವೆಪನ್ಸ್ ಯೂಸ್ ಇದೆ ಚಾರ್ಜ್ ಶೀಟ್ ಅಲ್ಲಿ ಎಫ್ಐಆರ್ ಕಾಪಿ ಏನೋ ಮರದ ಕೊಂಬೆ ಯೂಸ್ ಮಾಡಿದ್ದಾರೆ ಆಮೇಲೆ ಏನು ಬೇರೀಸ್ ಯೂಸ್ ಮಾಡಿದ್ದಾರೆ ಮರದ್ದು ಲಾಟಿ ಯೂಸ್ ಮಾಡಿದ್ದಾರೆ ಇದ್ರಲ್ಲಿ ಕೊಲೆ ಮರಕ್ ಸಾಧ್ಯನೇನು ಅವ್ನು ಯಾವ ತರ್ಡ್ ಕ್ಲಾಸ್ ನನ್ನ ಮಕ್ಳು ಮಾಡಿದಾರೋ ಅಯೋಗ್ಯ ಪವನ್ ಪವಿತ್ರ ಗೌಡ ರಾಘವೇಂದ್ರ ಅವ್ರದ್ದು ಏನ್ ಪ್ಲಾನ್ ಇಟ್ಟು ಅದ್ ನಾನು ಹೇಳ್ತೀನಿ ಏನೇನ್ ನಡೆದಿದೆ ಅಂತ ನಾನು ಹೇಳ್ತೀನಿ ನೆಕ್ಸ್ಟ್ ಬಟ್ ದರ್ಶನ್ ತಪ್ಪು ಮಾಡಿಲ್ಲ ದರ್ಶನ್ ಆರೋಪಿ ಅಷ್ಟೇ ದರ್ಶನ್ ಅಪರಾಧಿ ಅಲ್ಲ ದರ್ಶನರು ಹೊರ್ಗಡೆ ಬಂದ್ರೆ ಇದನ್ನೇ ಹೇಳೋದು ಅವ್ರ ಕುಟುಂಬ ಅವ್ರ ಮಕ್ಳು ಅಂತ ನೋಡ್ಕೊಂಡಿರ್ಬೇಕು ಅಷ್ಟು ಬಿಟ್ರೆ ಅವರು ಅಭಿಮಾನಿಗಳಂತ ಇರಬೇಕು ಬಿಟ್ರೆ ಇಂತ ಅಯೋಗ್ಯರು ಬಾಯಿಗೆ ತುತ್ತಾಗಿದ್ರೆ ಬದುಕಿ ತೋರಿಸಬೇಕು ದರ್ಶನ್ ಅವರು ಬಟ್ ಅಜಿತ್ ನೀನ್ ಮಾಡಿದಂತ ಕರ್ಮ ಕರ್ಮ ರಿಟರ್ನ್ ಅಂತಾರಲ್ಲ ನಿನ್ನ ಜನ್ಮಕ್ಕಷ್ಟು ನಾಚಿಕೆ ಆಗುತ್ತೆ ನಿನ್ನ ವಿಡಿಯೋ ನೋಡ್ತಾ ಇದ್ರೆ ಈ ಬಾಳ ನಿನ್ನ ಮೈ ಮೇಲೆ ನಿನ್ನ ತಿಕ್ಕದ ಮೇಲೆ ಬಟ್ಟೆ ನಿಲ್ಲಕ್ ಆಗ್ದಿರಾ ಹೆಣ್ಣು ಹಾಕೊಂಡು ಕಾರ್ ಹತ್ರ ಆತರ ತಟ್ಟಾಡ್ಕೊಂಡು ಕಾರ್ ಸೊಂದಿ ಸೊಂದಿದಲ್ ಮೂಲೆದಲ್ ಬಿದ್ದ ಲೀತಿ ನೀವೆಲ್ಲ ಮಾಧ್ಯಮದಲ್ಲಿ ಇರೋರ ಮಾಧ್ಯಮ ಹೆಸರು ಹಾಳು ಮಾಡಕ್ ಬಂದಿದೀರ ಏನಾರ ಬೇವರ್ಸ್ ಈಗ ನೀವೆಲ್ಲಾರು ನಿಮ್ಗೆಲ್ಲ ಬುದ್ಧಿ ಇದೆಯಾ ನಿಜವಾಗಿ ಚಪ್ಪಲಿ ಎತ್ಕೊಂಡು ಹೊಡಿಬೇಕು ಲೋಫರ್ಸ್ ನಿಮ್ಗೆಲ್ಲಾರ್ಗು ನಿನ್ ಮೇಲೆ ಮಾತಾಡ್ತೀನಿ ನಿನ್ಮೇಲೆ ಪ್ರತಿ ದಿವಸ ಅಜಿತ್ ನಿನ್ನ ವಿಡಿಯೋ ನಾನ್ ವೈರಲ್ ಮಾಡ್ತಾ ನಿನ್ನ ಬಗ್ಗೆ ನಾನು ಮಾತಾಡ್ತಾನೆ ಹೇಳ್ತೀನಿ ಸುವರ್ಣ ನ್ಯೂಸ್ ಚಾನಲ್ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ಚಾನೆಲ್ ಓನರ್ ಯಾವನ್ ಇದಾನೆ ನಿಜವಾಗ್ಲೂ ಅವನಿಗೆ ಮಾನ ಮರ್ಯಾದೆ ಇದ್ರೆ ಇಂಥವನ್ನ ತಗ್ಗೀಚೆ ಆಗ್ತಾನೆ ಇಲ್ಲ ಅವ್ನ ಧರ್ಮ ಧರ್ಮದ ಬಗ್ಗೆ ತಂದಿಡ್ಬೇಕು ಬೇರೆಯವ್ರ ಬಗ್ಗೆ ಅಪಪ್ರಚಾರ ಇಟ್ಕೊಂಡು ಕಂಡವ್ರ ಕಾಲ ಎಳ್ಕೊಂಡು ಕಂಡವ್ರ ಹೊಟ್ಟೆ ಮೇಲೆ ಹೊಡ್ಕೊಂಡೆ ತಿನ್ಬೇಕು ಅಂತ ಇದ್ರೆ ಅವನು ಅಂತ ಭಿಕಾರಿನೇ ಇವನ್ ಅಲ್ಲೇ ಇಟ್ಕೊಳ್ತಾನೆ ಬಟ್ ಜನ್ರೆ ನಾನ್ ದರ್ಶನ್ ಅಭಿಮಾನಿಗಳಿಗೆ ಹೇಳೋದು ತಾಳ್ಮೆ ಕಳ್ಕೊಳ್ಬೇಡಿ ತಾಳ್ಮೆಯಿಂದ ಇರಿ ದಯವಿಟ್ಟು ಯಾರು ಕೆಟ್ಟ ಕ ಮೆಣಸ್ ಹೋಗ್ಬೇಡಿ ಚಾರ್ಜ್ ಶೀಟ್ ಅಲ್ಲಿ ಕ್ಲೀನ್ ಆಗಿ ಮೆನ್ಷನ್ ಮಾಡಿದರೆ ದರ್ಶನ್ ಈ ಸಮಾಜಕ್ಕೆ ಒಂದು ಹುಳ ಅಂತೆ ದರ್ಶನ್ ಅವ್ರ ಹೊರ್ಗಡೆ ಬಂದ್ರೆ ಈ ಸಮಾಜಕ್ಕೆ ಒಂದು ಅಪಾಯಕಾರಿ ಇದೆ ಅಂತೆ ಅವ್ರ ಜನ್ಮಕ್ ಬೆಂಕಿ ಆಕ ಅಯ್ಯಪ್ಪ ಒಳ್ಳೆ ಕೆಲಸನೇ ಮಾಡಿಲ್ವ ಏನನು ದರ್ಶನ್ ಅವ್ರು ಒಳ್ಳೆನೇ ಕೆಲ್ಸ ಮಾಡಿಲ್ಲ ಬರೀ ಕೆಟ್ಟ ಕೆಲಸನೇ ಮಾಡಿದಾರ ಅವ್ಳು ಯಾವ ಲೋಫರ್ ಪವಿತ್ರ ಗೌಡ ಇಂದ ಅವಳು ಹೇಳಿಕೆ ಕೊಟ್ಟಿದ್ದಾಳೆ ಏನಂತ ದರ್ಶನ್ ಅವ್ರು ಈ ಕೆಲ್ಸ ಮಾಡಿರೋದು ಅಂತ ಹೇಳಿ ಅವಳಿಗೂ ಬರ್ಬಾರ್ ಗತಿ ಸಾಯ್ತಾಳೆ ನಾನು ಒಂದೇ ಹೇಳೋದು ದರ್ಶನ್ ಅವ್ರ ಹೊರ್ಗಡೆ ಬರಬೇಕು ಅವ್ರ ಹೆಂಡತಿ ಮಕ್ಕಳ ಜೊತೆ ಅವ್ರು ಚೆನ್ನಾಗಿರ್ಬೇಕು ಅವ್ರ ಕೆಲಸ ಏನು ಅವ್ರ ಸಿನಿಮಾ ಏನು ಅಂತ ಇರಬೇಕು ಹೊರ್ತು ಈ ಹೆಂಗಸ್ರು ಸವಾಸ ಬಿಟ್ಟು ಮಾಧ್ಯಮದವ್ರ ಬಾಯಿಗೆ ತುತ್ತಾದ್ರೆ ಬದುಕಬೇಕು ನಾನು ದರ್ಶನ್ ಅಭಿಮಾನಿಗಳಿಗೆಲ್ಲ ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ಸ್ ಹಾಕಬೇಡಿ ಬೇಲ್ ಆಗೋರ್ಗುನು ಬೇಲ್ ಅಪ್ಲಿಕೇಶನ್ ಹಾಕಿದ್ಮೇಲೆ ಸೈಲೆಂಟ್ ಆಗಿರಿ ಬಿಕಾಸ್ ಎಲ್ಲಾನು ಸಹ ಅವ್ರು ಅಬ್ಜೆಕ್ಷನ್ ಹಾಕ್ತಾರೆ ನೋಟಿಸ್ ಮಾಡ್ತಾ ಇದಾರೆ ಪ್ರತಿಯೊಬ್ಬರದ್ದು ನಾನು ಕೇಳ್ಕೊಳ್ಳೋದು ನಾವ್ ಏನು ಮಾತಾಡ್ಬೇಕು ನಾವು ಮಾತಾಡೇ ಮಾತಾಡ್ತೀವಿ ನೀವ್ ಯಾರು ಮಾತಾಡಿ ತುತ್ತಾಗ ಹೋಗ್ಬೇಡಿ ಯಾರು ಅವಮಾನಕ್ಕಾಗ್ಲಿ ಕೇಸ್ ಹಾಕ್ಸ್ಕೊಳಕ್ ಆಗ್ಲಿ ಯಾರು ಒಳಗಾಗ್ಬೇಡಿ ಅಂತ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ತೀನಿ ಅಜಿತ್ ಮಾಡಿರೋ ಕೆಲ್ಸಕ್ಕೆ ಅದು ಕರ್ಮ ರಿಟರ್ನ್ಸ್ ಅಂತಾರಲ್ಲ ಅಯೋಗ್ಯ ಬೋಳಿ ಮಗ ಅನುಭವಿಸ್ತಾನೆ ಅವನ್ ಎಂತ ಹೆಣ್ಣು ಬಕ್ರ ಅಂತ ಗೊತ್ತಾಗತ್ತೆ ಎಷ್ಟು ಜನ ಹೆಣ್ಮಕ್ಳು ಜೀವನ ಹಾಳು ಮಾಡ್ತಾರೆ ಗೊತ್ತ ಮಾಧ್ಯಮ ಲೋಕದಲ್ಲಿ ಕುತ್ಕೊಂಡು ಇದ್ರಲ್ಲಿ ಗೊತ್ತಾಗತ್ತೆ ಇನ್ನು ಒಂದು ಬರುತ್ತೋ ಗೊತ್ತಿಲ್ಲ ವಿಡಿಯೋಸ್ ಬರುತ್ತೆ ಎಲ್ಲ ಒಂದು ಬರುತ್ತೆ ಟಿವಿ ಫೈದು ಬರುತ್ತೆ ಟಿವಿ ನೈನ್ದು ಬರುತ್ತೆ ಬಿ ಟಿವಿದು ಬರುತ್ತೆ ಯಾವನು ಸಾಚ ಇಲ್ಲ ಬಟ್ ಇವಂದು ಸ್ವಲ್ಪ ಬೇಗ ಬಂದ್ಬಿಡ್ತು ಯಾಕಂದ್ರೆ ಇನ್ನೇನ್ ದರ್ಶನ್ ರಿಲೀಸ್ ಆಗೋ ಟೈಮ್ ಇದೆ ಅಲ್ಲ ಬರೀ ಹತ್ರದಲ್ಲೇ ಅಷ್ಟರಲ್ಲಿ ಇವನ್ಗೆ ತಾಯಿ ಚಾಮುಂಡೇಶ್ವರಿ ಇವನ ಯೋಗ್ಯತೆ ಏನು ಇವನ್ ಮಾತೇನು ಇವನ್ ಎಂತ ಸಾಚ ಅನ್ನೋಂಥದ್ದು ದೇವ್ರ್ ತೋರಿಸಿದೆ ದಯವಿಟ್ಟು ಪ್ರತಿಯೊಬ್ರು ಸೈಲೆಂಟ್ ಆಗಿರಿ ಯಾರು ಸಹ ಆಕ್ರೋಶಕ್ಕೆ ಒಳಗಾಗಬೇಡಿ ದರ್ಶನವ್ರಿಗೆ ಬೇಲಾಗೋರ್ಗು ಇದನ್ನೇ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು ಯಾವನವನು ನಿಮ್ಗೆ ಬೇರೆ ಏನು ಕೆಲಸ ಇಲ್ವ ಇಲ್ಲಿ ಲೈವ್ ಬಂದು ಮಾತಾಡೋದೇನ ಕೆಲಸನೇ ಇಲ್ಲಿ ಬಂದು ಲೈವ್ ನೋಡೋದಕ್ಕೆ ಬೇವರ್ಸಿ ಅವನು ಹೇಳಿದ್ ಬಂದಿ ಲೈವ್ ನೋಡು ಅಂತ ಹೇಳಿ ಹೇಳಿದ್ನ ಎಲ್ ಇಟ್ ಕರ್ದಿದ್ನ ನಾನ್ ಯಾರ ಸುದ್ದಿಗೂ ಹೋಗಲ್ಲ ನನ್ನ ಸುದ್ದಿಗ್ ಬಂದ್ರೆ ಮಾತ್ರ ನೀನ್ ಯಾವನೇ ಆಗಿರ್ಲಿ ಉಚಾರ ಬಿಡಿಸ್ತೀನಿ ಹೇಳಿದೀನಿ ಬಂದ್ರೆ ನನ್ನ ಬಾಯಲ್ಲಿ ಬರುವಂತ ಮಾತುಗಳು ನಿಜವಾಗ್ಲೂ ಹೇಳ್ತೀನಿ ತಡ್ಕೊಳಾಕ್ ಆಗಲ್ಲ ನನ್ನ ಬಾಯಲ್ಲಿ ಬರುವಂತ ಮಾತು ತಡ್ಕೊಳಾಕ್ ಆಗಲ್ಲ ಆ ಲೆವೆಲ್ ಕೊಡ್ತೀನಿ ಮುಟ್ ನೋಡ್ಕೊಳ್ಬೇಕು ಸುಮ್ನೆ ಸುಮ್ನೆ ನನ್ನ ಕೆಣಕಿ ಟ್ರಿಗರ್ ಮಾಡಿ ಮೆಸೆಂಜರ್ ಯಾರ ಮೆಸೇಜ್ ಹಾಕ್ತಾರೆ ದರ್ಶನ್ ಅವ್ರ ಬಗ್ಗೆ ಇವರೆಲ್ಲ ಸಾಚ್ ಆಗಿ ಕೊಟ್ಟಿರ್ತೀನಿ ಅಲ್ಲಿ ವಾಯ್ಸ್ ಮೆಸೇಜ್ ಹೆಂಗಿರುತ್ತೆ ಅಂದ್ರೆ ನೆಕ್ಸ್ಟ್ ಅವ್ರ ಮೆಸೇಜ್ ಹಾಕಿರ್ಬಾರ್ದು ಆ ಲೆವೆಲ್ ಕೊಟ್ಟಿರ್ತೀನಿ ಒಳ್ಳೆಯವಳಿಗೆ ತುಂಬಾ ಒಳ್ಳೆಯವಳು ಒಂದು ವ್ಯಕ್ತಿ ಕೆಳಗೆ ಬಿದ್ದಿದ ತಕ್ಷಣ ಯಾವ ರಾಜಕಾರಣಿನು ಬಂದಿತ್ತಲ್ಲ ಯಾವ ಸೆಲೆಬ್ರಿಟಿನು ಬಂದಿತ್ತಲ್ಲ ಯಾವ ಫ್ರೆಂಡ್ಸು ಬಂದಿತ್ತಲ್ಲ ಇವತ್ತು ದರ್ಶನ್ ಜೊತೆ ಎಷ್ಟು ಜನ ಓಡಾಡ್ಕೊಂಡಿದ್ರು ಬೆಳಗ್ಗೆ ಎದ್ರೆ ಸಂಜೆವರೆಗೂ ಎಲ್ಲಿ ತಿನ್ಕೊಂಡು ಉಣ್ಕೊಂಡು ಮಲ್ಕೊಂಡು ಪಾರ್ಟಿ ಮಾಡ್ಕೊಂಡು ಅವ್ರು ಯಾರಾದ್ರೂ ಒಬ್ರು ದರ್ಶನರ್ ಒಳಗಡೆ ಇದಾರೆಲ್ಲ ದರ್ಶನ ಅಭಿಮಾನಿಗಳ ಜೊತೆ ನಿಂತ್ಕೊಂಡಿದಾರ ಇಲ್ಲ ದರ್ಶನರ ಬಗ್ಗೆ ಏನಾದ್ರು ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದಾರ ಕೊಡೋದಿಲ್ಲ ಯಾವತ್ತೂ ಹೇಳ್ತೀನಲ್ವಾ ಬೆಲ್ಲ ಇದ್ದ ಕಡೆ ನೊಣನು ಹೋಗುತ್ತೆ ಸಕ್ಕರೆ ಇದ್ದ ಕಡೆ ಇರುವೆನು ಬರುತ್ತೆ ಮಾಡಿದ್ರೆ ಮಾತ್ರ ಹೆಸರಿಲ್ಲ ಅಂದ್ರೆ ಯಾರು ಬರೋದಿಲ್ಲ ದಯವಿಟ್ಟು ತಾಳ್ಮೆ ತಡ್ಕೊಳ್ಬೇಡಿ ಆರಾಮಾಗಿರಿ ಅಜಿತ್ ಗಿದೆ ಅಜಿತ್ ಕರ್ಮ ಅವ್ನ ಅನುಭವಿಸಿ ಅನುಭವಿಸ್ತಾನೆ